ಲೋಕಸಭಾ ಚುನಾವಣೆಯ ಪಿಂಕ್ ಮತದಾನ ಮತ್ತು ಹಸಿರು ಮತದಾನಗಳ ಮತಗಟ್ಟೆಗಳಲ್ಲಿ ಯುವ ಮತದಾರರಿಗೆ ಹೂವುಗಳನ್ನು ನೀಡುವ ಮೂಲಕ ಮತ್ತು ಹಿರಿಯ ನಾಗರಿಕರಿಗೆ ಸಸಿಗಳನ್ನು ನೀಡುವ ಮೂಲಕ ಸ್ವಾಗತ ಕೋರಲಾಯಿತು.
ಸರ್, ಹಿರಿಯ ನಾಗರಿಕರಿಗೆ ಈ ದಿನ ಪುರಸಭೆ ಚನ್ನಗಿರಿ ವ್ಯಾಪ್ತಿಯಲ್ಲಿ ಎರಡು ವಿಶೇಷ ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದ್ದು, ಒಂದು ಸಖಿ ಮತಗಟ್ಟೆ, ಒಂದು ಥೀಮ್ ಮತಗಟ್ಟೆ. ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ವಿಶೇಷ ಚೇತನರಿಗೆ, ಯುವ ಮತದಾರರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಗಿಡ ನೀಡುವುದರ ಮೂಲಕ ಈ ವರ್ಷ ಏನು ನೀರಿನ ಬರ ಆಗಿದೆ, ಸಾರ್ವಜನಿಕರಲ್ಲಿ ಅರಿವು ಮೂಡಿಸೋಕ್ಕೋಸ್ಕರ ಎಲ್ಲರೂ ತಮ್ಮ ಮನೆಗಳ ಹತ್ರ, ತಮ್ಮ ವ್ಯಾಪ್ತಿಗಳಲ್ಲಿ ಗಿಡ ಮರ ನೆಡೆಸಿ, ಕಾಡನ್ನು ಉಳಿಸಿ, ಮಳೆ ಬರುವ ಹಾಗೆ ಮಾಡಬೇಕಂತೇಳಿ ಈ ದಿನ ಈ ಒಂದು ವಿಶೇಷವಾಗಿ ಬಂದಿರತಕ್ಕಂಥ ಮತದಾರರಲ್ಲಿ ಉತ್ಸಾಹ ಜಾಗೃತಿ ಮೂಡಿಸಲು ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಯುವ ಮತದಾರರಿಗೆ, ವಿಶೇಷ ಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಗಿಡ ಕೊಡ್ತಾ ಇದ್ದೀವಿ.
ಸಂಜೆವರೆಗೂ.
ಹಾಂ, ಸಂಜೆ.
ಭಾರತೀಯ ಪ್ರಜಾಪ್ರಭುತ್ವದಲ್ಲಿ ಏನು ನಮ್ಮ ಭರತ ಖಂಡದಲ್ಲಿ ಈಗ ಚುನಾವಣೆ, ಲೋಕಸಭಾ ಚುನಾವಣೆ ನಡೀತಾ ಇದೆ. ಪ್ರತಿಯೊಬ್ಬ ಮತದಾರರು ತಾವು ಅಮೂಲ್ಯವಾದ ಮತವನ್ನು ಮನೆಯಲ್ಲಿ ಕುಳಿತುಕೊಳ್ಳದೆ ಪ್ರತಿಯೊಬ್ಬರು ಮತದಾನ ಮಾಡಬೇಕು. ಪ್ರಜಾಪ್ರಭುತ್ವದ ಮೌಲ್ಯವನ್ನು ಎತ್ತಿ ಹಿಡಿಯಬೇಕು ಮತ್ತು ಯೋಗ್ಯವಾದ ವ್ಯಕ್ತಿಯನ್ನು ಗುರುತಿಸಿ ಮತ ಹಾಕುವುದು ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳಿ ನಾವೆಲ್ಲ ಭಾರತ ದೇಶದ ನಾಡು, ನುಡಿ, ಧರ್ಮ, ಸಂಸ್ಕೃತಿಯನ್ನು ಉಳಿಸಿಕೊಂಡು ಹೋಗುವಂಥ ಯೋಗ್ಯ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಶ್ರೀ ಗುರುಭ್ಯೋ ನಮಃ. ಇವತ್ತಿನ ದಿವಸ ಮಹತ್ವದ ದಿವಸ. ನಮ್ಮ ನಾಡಿನಾದ್ಯಂತ ಮತದಾನವನ್ನು ಮಾಡುವಂತಹ ಹಕ್ಕನ್ನು ಒಳಗೊಂಡಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರ ಆದ್ಯ ಕರ್ತವ್ಯ ಆಗಿರ್ತದೆ. ನಾವೆಲ್ಲರೂ ಮನೆಯಲ್ಲಿ ಕೂತು ಮತ್ತೊಂದು ಮಗದೊಂದು ವಿಚಾರ ಮಾಡ್ದಲೆ ಎಲ್ಲರೂ ತಮ್ಮ ನೈತಿಕತೆಯನ್ನು ಉಳಿಸ್ಕೊಳ್ಳೋಕ್ಕೆ, ಸಮಾಜದ ಹಿತದೃಷ್ಟಿಯಿಂದ ಸಮಾಜಕ್ಕೆ ಒಬ್ಬ ಒಳ್ಳೆಯ ನಾಯಕ, ಒಳ್ಳೆಯ ಸಮಾಜದ ಹಿತವನ್ನು ಬಯಸುವಂಥ ಒಬ್ಬ ನಾಯಕನನ್ನು ನಾವೆಲ್ಲರೂ ಆರಿಸುವಂಥ ಒಂದು ದಿವಸ ಇವತ್ತಿನ ದಿವಸ. ಎಲ್ಲರೂ ಸಹ ಯಾರು ಒಂದು ಓಟನ್ನು ಸಹ ಮಾಡದಲ್ಲೇ ಇರತಕ್ಕಂಥ ಒಬ್ಬ ಮನುಷ್ಯನೂ ಇರಬಾರ್ದು ಅನ್ನೋ ನಮ್ಮ ವಿಚಾರ. ಎಲ್ಲರೂ ಸಹ ಬಂದು ತಮ್ಮ ಓಟನ್ನು ಹಾಕಿ ಜನಗಳನ್ನು, ಜನತೆಯನ್ನು ಒಂದು ಜಾಗೃತಿಯನ್ನು ಗೊಳಿಸುವಂಥ ಒಬ್ಬರ ಧೀರ ಧೀಮಂತನನ್ನು ನಮ್ಮ ಸಮಾಜಕ್ಕೆ ಕೊಡಲಿ ಅಂತ ತಿಳ್ಕೊಂಡು ಎಲ್ಲರಿಗೂ ಆಶಿಸ್ತೇನೆ.